Welcome back to T M Learning Center YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ಪ್ರಮುಖವಾದಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ನಿಮಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳಿಂದ ಆಯ್ಕೆ ಮಾಡ್ಕೊಂಡ್ಬಂದಿದ್ದೀನಿ. ಆರ್ ಆರ್ ಬಿ ಆಗಿರ್ಬೋದು, ಹಿಂದಿನ G P S T R question paper ಆಗಿರ್ಬೋದು, ಅಥವಾ ಇನ್ಯಾವುದೇ ಬ್ಯಾಂಕಿಂಗ್ ಎಕ್ಸಾಮ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಈ ಒಂದು ಪ್ರಶ್ನೆಗಳು ತುಂಬ ನಿಮಗೆ ಮುಂದಿನ ಎಕ್ಸಾಮ್ಗೆ, ಈಗ G P S T R ಕಾಲ ಆಗುತ್ತೆ, ಸ- ಶೀಘ್ರದಲ್ಲಿ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಆ, ಸಾಕಷ್ಟು ಸಹಾಯವನ್ನು ಮಾಡುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಬಹಳ ಇಂಪಾರ್ಟೆಂಟ್ ಕ್ವಶನ್ಸು ಇದೇ ಥರನೇ ನಿಮಗೆ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದ ಪಿ ಡಿ ಎಫ್ ಬೇಕಂದರೆ ನೀವು ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, T M learning centre. ಅಲ್ಲಿ P D F of YouTube classes ಅಂತೇಳಿ ನೀವು ಸಬ್ಸ್ಕ್ರೈಬ್ ಆದರೆ ಇದರ ಪಿ ಡಿ ಎಫ್ ಕೂಡ ನಿಮಗಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ.
If the radius of a circle increased by hundred percent, the area increased by, they are given in the option uh, two hundred, three hundred, four hundred, nine hundred percentage. ಅಂದ್ರೆ ಒಂದು ಸರ್ಕಲಿನ ಒಂದು ರೇಡಿಯಸ್ ಅನ್ನ ನೂರು ಪರ್ಸೆಂಟ್ ಇನ್ಕ್ರೀಸ್ ಮಾಡಿದ್ರೆ ಅದರ ಒಂದು ಏರಿಯಾ ಎಷ್ಟು ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ ಅಂತ ನಮ್ಮನ್ನ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಓಕೆ, ಈ ರೀತಿ ಇರುವಂತಹ ಪ್ರಶ್ನೆಗೆ ನೀವು ಯಾವ ತರ ಆನ್ಸರ್ ಮಾಡಬೇಕು ಅಂತ ನೋಡೋದಾದ್ರೆ, ಮೊದಲು ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ just write let area radius of a circle, okay, is equal to r. Take r. So area is equal to what? Area is equal to pi r square. This is what the area of the circle formula. So ಈ ಏರಿಯಾ ಆಫ್ the circle ಫಾರ್ಮುಲಾದಲ್ಲಿ R ಅನ್ನ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿದಾಗ ಏನಾಗುತ್ತೆ? So radius is equal to two r ಆಗುತ್ತೆ, ಹೌದಲ್ವಾ? ರೇಡಿಯಸ್ ಏನಾಗ್ತದೆ? ಟೂ ಆರ್ ಆಗುತ್ತೆ. ಸೊ ಈ ಟೂ ಆರ್ ಆದ್ಮೇಲೆ ಈ ರೇಡಿಯಸ್ ಅನ್ನ ನಾವೇನ್ ಮಾಡಬೇಕು? So area of the new circle ಏನಾಗುತ್ತೆ ನೋಡಿ, area of new circle is equal to what? Pi r square formula means pi into two r whole square. ಅಂದ್ರೆ ಏನಾಗುತ್ತೆ? Two two four pi r square ಆಯ್ತು. ಸೊ ಓಕೆನಾ? ಸೊ ಈ ಫೋರ್ ಪೈ ಆರ್ ಸ್ಕ್ವೇರ್ ಇದು ಸರಿನಾ ಉತ್ತರ ಅಲ್ಲ. ಸೊ ಮೊದಲು ಏನಿತ್ತು ಡಿಫ್ರೆನ್ಸ್ ಅನ್ನ ಕಂಡುಹಿಡಿಯೋಣ ನಾವೀಗ. So difference is equal to ಏನಾಗುತ್ತೆ? ಫೋರ್ ಪೈ ಆರ್ ಸ್ಕ್ವೇರ್ ಬಂದಿದೆ, ಮೊದಲು ಪೈ ಆರ್ ಸ್ಕ್ವೇರ್ ಇತ್ತು, ಡಿಫರೆನ್ಸ್ ಬಂದು ತ್ರೀ ಪೈ ಆರ್ ಸ್ಕ್ವೇರ್ ಆಯಿತು. ಸೊ ನಮಗೆ ಪರ್ಸೆಂಟೇಜ್ ಬೇಕಾಗಿದೆ ಈಗ. So percentage of area increased by ಅಂತ ಕೇಳಿದಾಗ ಏನಂತ ಮಾಡ್ಕೋಬೇಕು? So percentage is equal to what? How many percentage increases? Three pi r increases, three pi r square. ಇದ್ದಿದ್ದು ಟೋಟಲ್ ಎಷ್ಟಿತ್ತು ಮೊದಲು? ಪೈ ಆರ್ ಸ್ಕ್ವೇರ್ ಇತ್ತು, ಇಂಟು ಹಂಡ್ರೆಡ್. ಸೊ ಈ pi r square pi r square cancel, three into hundred ಮಾಡಿ ನಿಮಗೆ ತ್ರೀ ಹಂಡ್ರೆಡ್ ಪರ್ಸೆಂಟೇಜ್ ಸಿಗುತ್ತೆ. So how much percentage increased by ಅಂದರೆ three hundred, that is in your option B, right? So ನಿಮಗೆ ಇದು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. Go to the next one.
Here is the question. The H C F of three numbers is twelve. ಮೂರು ಸಂಖ್ಯೆಗಳ ಎಚ್ ಸಿ ಎಫ್ ಅಂದರೆ ಮಸಾಅ ಹನ್ನೆರಡು. If the if they are in the ratio one is to two is to three, the numbers are ಅಂತ ಕೊಟ್ಟಿದ್ದಾರೆ. ಸೊ ಈ ರೀತಿಯಾದ ಪ್ರಾಬ್ಲಮ್ಗೆ ನಾವೇನ್ ಮಾಡಬೇಕು? ಆಪ್ಷನ್ಸ್ ಇಂದಾನೇ ಆನ್ಸರ್ ಅನ್ನ ಕಂಡುಹಿಡಿಬೇಕು. ನೋಡ್ಬೋದು ನೀವು ಇಲ್ಲಿ ಟ್ವೆಲ್ ಅಂತ ಕೊಟ್ಟಿದ್ದಾರೆ, ಟ್ವೆಲ್ ಇಂಟು, ಹೌದಲ್ಲ? ಸೊ ನೋಡ್ಬೋದು ಟ್ವೆಲ್ ಇಂಟು what, direct ಆಗಿ ಇದನ್ನ ಲೆಕ್ಕ ಮಾಡೋದಾದ್ರೆ so x is to two x is to so three x ಆಗುತ್ತೆ. ಸೊ ಎಕ್ಸ್ ಅನ್ನ ನೀವು ಟ್ವೆಲ್ ಅಂತ ತಗೊಂಡ್ರೆ ಟ್ವೆಲ್ ಇಂಟು ಟು ಟೂ ಝ ಎಷ್ಟಾಗುತ್ತೆ? Twenty four and thirty six. So this is answer option A. ಅಥವಾ ನೀವು ಡೈರೆಕ್ಟಾಗಿ ಆಪ್ಷನ್ ಎನೇ ಕೂಡ ನೀವು ಚೂಸ್ ಮಾಡ್ಬೋದು, ಬಟ್ ಆಪ್ಷನ್ ಇಂದನೂ ಕೂಡ ಉತ್ತರಗಳು ನಿಮಗೆ ಬರುತ್ತೆ, ಬೇರೆ ಯಾವುದೇ ಆಪ್ಷನ್ ಬರೋದಿಲ್ಲ. ನೀವು ಇದನ್ನ ಗಮನಿಸಬಹುದು. So next question, a student has secure forty percent of the marks to pass. He gets one seventy eight and fails by twenty two marks. The maximum marks are. Okay, ಒಬ್ಬ ವಿದ್ಯಾರ್ಥಿಯು ತನ್ನ ಪರೀಕ್ಷೆಯಲ್ಲಿ ಶೇಕಡ ನಲವತ್ತರಷ್ಟು ಮಾರ್ಕ್ಸ್ ಅನ್ನ ಗಳಿಸಿದ್ರೆ ಪಾಸ್ ಆಗ್ತಾನೆ. ಬಟ್ ಅವನು has secure forty percent marks to pass, pass ಆಗೋದಕ್ಕೆ ಫಾರ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೋಬೇಕು. ಈಗ ಅವನು ನೂರ ಎಪ್ಪತ್ತೆಂಟು ತಗೊಂಡು ಫೇಲ್ ಆಗಿದ್ದಾನೆ, ಇನ್ನೂ ಇಪ್ಪತ್ತೆರಡು ಮಾರ್ಕ್ಸ್ ತಗೋಬೇಕಿತ್ತು. ಹಾಗಾದ್ರೆ ಆ ಒಂದು ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳು ಎಷ್ಟಿತ್ತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇದನ್ನ ಏನ್ ಮಾಡಬೇಕು? ಅವನು ಪಾಸ್ ಆಗ್ಲಿಕ್ಕೆ ಫಾರ್ಟಿ ಪರ್ಸೆಂಟ್ ಬೇಕಿತ್ತಲ್ವಾ? So forty percent is equal to obtained marks I marks ಅಲ್ವಾ, ಪ್ಲಸ್ ಅವನು ಟ್ವೆಂಟಿ ಟೂ ಮಾರ್ಕ್ಸ್ ನ ತಗೋಬೇಕಿತ್ತು. ಒಬ್ಟೈನ್ಡ್ ಮಾರ್ಕ್ಸ್ ಎಷ್ಟು ತಗೊಂಡಿದ್ದಾನೆ? ಒನ್, ಅವನು ಬಂದಿರೋ ಅಂತ ಮಾರ್ಕ್ಸ್ ಬಂದು one seventy eight plus twenty two, ಅಂದರೆ ಟೋಟಲ್ ಅವನು ತಗೊಂಡಿರೋದು ಇವಾಗ, ಅಂದರೆ ತಗೋಬೇಕಾಗಿದ್ದು ಫಾರ್ಟಿ ಪರ್ಸೆಂಟಿಗೆ two hundred marks. I mean so forty percent of the marks is equal to two hundred ಆಯಿತು ನೋಡಿ. ಹಾಗಾದರೆ ಟೋಟಲ್ ಮಾರ್ಕ್ಸ್ ಎಷ್ಟಿತ್ತು ಅಂತ ನಮಗೆ ಇಲ್ಲಿ ಸಿಗಬೇಕಾಗಿದೆ. ಸೊ ಇದನ್ನು ಯಾವ ರೀತಿ ಕಂಡುಹಿಡಬೇಕು? ಸೊ ಫಾರ್ಟಿ ಪರ್ಸೆಂಟ್ ಅಂದರೆ so total marks into forty by hundred ಅಲ್ವಾ? Forty percent of the marks is equal to two hundred. So x is equal to two hundred into hundred by forty. So these zero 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 cancel. So ಇದಕ್ಕೆ ನೀವು ಮಲ್ಟಿಪ್ಲೈ ಮಾಡಿದರೆ two in four one ಝ four, four five ಝ twenty, zero as it is. So fifty into ten, five hundred. So five hundred is the answer. Option B is the correct answer, right? So this is a simple method you have to follow and get the correct answer without fail. Okay.
ಮತ್ತೊಂದು ಸಿಂಪಲ್ ಕ್ವಶನ್ ಇದೆ. It's very simple, but ನೋಡ್ಲಿಕ್ಕೆ ನಿಮಗೆ ಕಷ್ಟ ಅನಿಸ್ಬೋದು, ಆದರೆ ಇದರಷ್ಟು ಈಸಿ ಮತ್ತೊಂದಿಲ್ಲ. The prices of a scooter and T V set are in the ratio five is to four. Okay, if a scooter cost is four thousand more than the T V set, the price of the T V set in rupees. Okay, ಅಂದ್ರೆ ಒಂದು ಸ್ಕೂಟರ್ ಮತ್ತು ಟಿವಿ ಸೆಟ್ಟಿನ ಬೆಲೆ ಏನಾಗಿದೆಪ್ಪ ಅಂದ್ರೆ ರೇಷಿಯೋ ಅನುಪಾತ ಐದು ಇಷ್ಟು ನಾಲ್ಕರಲ್ಲಿದೆ. ಅದರಲ್ಲಿ ಸ್ಕೂಟರು ನಾಲ್ಕು ಸಾವಿರ ರೂಪಾಯಿ ಜಾಸ್ತಿ ಟಿವಿ ಸೆಟ್ಗಿಂತ. ಹಾಗಾದ್ರೆ ಟಿವಿಯ ಒಂದು ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇದನ್ನ ಯಾವ ರೀತಿ ಮಾಡ್ಬೇಕು? ಅವರೇ ಕೊಟ್ಟಿದ್ದಾರೆ, ಡಿಫರೆನ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಏನ್ ಕೊಟ್ಟಿದ್ದಾರೆ, ರೇಷಿಯೋ ಕೂಡ ಕೊಟ್ಟಿದ್ದಾರೆ. ಸೊ ರೇಷಿಯೋ ಕೊಟ್ಟಿದ್ದಾರೆ ಅಂತಂದ್ರೆ ಎಷ್ಟು ಕೊಟ್ಟಿದ್ದಾರೆ? ಸೊ ಫೈವ್ ಎಕ್ಸ್ ಮತ್ತೊಂದು ಫೋರ್ ಎಕ್ಸ್. ಈ ಇದರಲ್ಲಿ ಜಾಸ್ತಿ ಇರೋದು ಯಾವುದು? ಒಂದು ಫೋರ್ ತೌಸಂಡ್ ಜಾಸ್ತಿ ಇದೆ. ಸೊ ಇವೆರಡು ಡಿಫರೆನ್ಸ್ ಬಂದು ಫೋರ್ ತೌಸಂಡ್ ಆಯ್ತು, ಹೌದಲ್ಲ? ಯಾಕೆಂದ್ರೆ ಸ್ಕೂಟರು ಟಿವಿಗಿಂತ ನಾಲ್ಕು ಸಾವಿರ ಜಾಸ್ತಿ ಅಂತ ಅವರೇ ಕೊಟ್ಟಿದ್ರು. So five x minus four x is equal to x is equal to four thousand, right? So ಈ value of the x is four thousand, therefore five x is nothing but T V, sorry scooter. So they are asking the price of the T V set, you know. So we need four x. So four x is equal to four into x value four thousand. So four four is sixteen, triple zero. So this is your answer. This is the cost of the water T V set. Means option C is your correct answer, right? Go to the next. The H C F of two numbers is eleven and their L C M is seven thousand seven hundred. If one of the numbers is two hundred seventy-five, the other number. Okay. So ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕಂತ ಹೇಳಿದ್ರೆ, ನೀವು ಆಪ್ಷನ್ಸ್ ಅನ್ನ ನೋಡುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಒಂದು ಸೂತ್ರ ಇದೆ, ನಿಮ್ಗೆ ಗೊತ್ತಿದೆ, L C M into H C F is equal to product of the two numbers. So L C M ಎಷ್ಟು ಕೊಟ್ಟಿದ್ದಾರೆ? ಒಂದು H C F into L C M. Actually H C F ಎಷ್ಟು, ಎಲ್ ಸಿ ಎಂ ಎಷ್ಟು ಕೊಟ್ಟಿದ್ದಾರೆ? Triple double seven double zero into eleven is equal to one of the number ಎಷ್ಟು ಕೊಟ್ಟಿದ್ದಾರೆ ಅವರು? Two seventy five into B ಹಾಗೆ ಬರ್ಕೊಳ್ಳಿ. ಸೊ ನಮಗೆ ಬಿ ಮಾತ್ರ ಬೇಕಿದೆ. So B is equal to double seven double zero into eleven divided by two seventy five. So ಇದನ್ನು ನೀವು ಕ್ಯಾನ್ಸಲ್ ಮಾಡಿ. ಸೊ ಇದನ್ನು ಲೆವೆನಿಂದನೇ ನೀವು ಲೆವೆನಿಂದ ಇದನ್ನು ಕ್ಯಾನ್ಸಲ್ ಮಾಡಿದ್ರೆ eleven ones eleven twenty fives. So twenty ಫೈವಿಂದ ಇದನ್ನು ನೀವು ಕ್ಯಾನ್ಸಲ್ ಮಾಡಿದರೆ you will get three naught eight. Means the value of B or another number is three naught eight. So that is in your option C. Got it? So ಈಸಿಯಾಗಿ ನೀವು ಉತ್ತರವನ್ನು ಕಂಡುಹಿಡಿಬೋದು. ಇದಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಯಾವ ರೀತಿ ಕ್ಯಾನ್ಸಲ್ ಮಾಡಬೇಕು ಏನು ಅನ್ನೋದನ್ನು. So go to the next one. ಪ್ರಶ್ನೆ ಬಂತು, The population of the of a city increases at the rate of five percent annually. The present population is one lakh eighty-five thousand two hundred twenty. The population three years ago was. So present population they are given, and the percentage of increasing is also given by annually, and we have to find the population three years ago. Okay, so ಈ ತರದ ಪ್ರಾಬ್ಲಮ್ನ ನಾವು ಹೇಗೆ ಸಾಲ್ವ್ ಮಾಡಬೇಕು ಅಂತ ನೋಡೋದಾದ್ರೆ ಬಹಳ ಸಿಂಪಲ್ ಆಗಿ ಸಾಲ್ವ್ ಮಾಡ್ಬೋದು. ಹೇಗೆ ಅಂತಂದ್ರೆ ಒಂದು ಸೂತ್ರ ಇದೆ, ನಿಮ್ಗೆ ಗೊತ್ತಿರಲಿ. ಅದಕ್ಕೆ ಮುಂಚೆ what they are given ಬರ್ಕೊಳ್ಳೋಣ. So they are given the population, present population one lakh eighty-five thousand two hundred and twenty, and uh, rate of increasing is five percent per annum, and uh, time means three years, right, per annum, right? So we know the formula, that is A is equal to P into one plus R by hundred into whole to the power of n. So P is the what? The population three years ago, and A is the present population. They are given one lakh eighty-five thousand two hundred twenty, and P into one plus R means what? Rate of interest of five by hundred whole to the power of three years, n means three. Okay, after solving this, P into, so five ones are five twos are ten, twenty, one by twenty, that is uh, twenty-one by, sorry, twenty plus one by twenty, right, whole to the power of three. It means very simple, P into twenty-one by twenty whole to the power of three, three times. So we we want the value of P, means the population uh, three years ago. So P is equal to the same value here, one lakh eighty-five thousand two hundred twenty, and it is multiplied by three times. So twenty is in the numerator, twenty into twenty into twenty whole divided by twenty-one three times, twenty-one into twenty-one into twenty-one. After calculating this, you will get the value of P is equal to one lakh sixty thousand, right? So this is the population three years ago. So this is in your option C, right? Yes. So option C is the correct answer. Got it? Okay. So next question is, which one of the following numbers is a perfect square? Okay, among these numbers, they are given four numbers, which is a perfect square? ಯಾವ್ದು ಇದರಲ್ಲಿ ಸ್ಕ್ವೇರ್ ನಂಬರ್ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ನೀವು ಇದಕ್ಕೆ ಯಾವ ರೀತಿ ನೋಡಬೇಕು ನೋಡಿ, ಜೀರೋ ಪಾಯಿಂಟ್ ಫೋರ್ ಅಂತ ಇದೆ. So if it is uh, zero point two into zero point two, then you will get a zero point zero four, but it is not a answer, right? If it is zero point three into zero point three, so if it is square, zero point zero nine is the answer. So it is not a square number. And consider zero point five into zero point five, you will get a zero point what? five five is a twenty-five. So this is, and this is also not a answer. So ultimately this is the answer because it has a solution zero point three, means square root of, uh, zero point zero nine is the value zero point three. ಅಂದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂಬತ್ತರ ವರ್ಗಮೂಲ ಸೊನ್ನೆ ಪಾಯಿಂಟ್ ಮೂರು ಆಗಿರುತ್ತೆ. ಹಾಗಾಗಿ ಇದು ಪರ್ಫೆಕ್ಟ್ ಸ್ಕ್ವೇರ್ ಅಂತ ನಾವು ಹೇಳ್ಬೋದು. ಕ್ಲಿಯರ್ ಆಯ್ತಲ್ಲ? ಸೊ ಮುಂದಿನ ಪ್ರಶ್ನೆ ನೋಡೋಣ. ಸೊ ಪ್ರಶ್ನೆ ಈ ತರ ಇದೆ. We have to simplify this. So here it is zero point four six minus zero point zero four six divide by zero point zero four six divided by four point six ಅಂತ ಇದೆ. ಸೊ ಇದರಲ್ಲಿ ಮೊದಲು ನಾವೇನ್ ಮಾಡೋಣ, ಕ್ವಶನ್ ಆಸ್ it is ಬರ್ಕೊಳ್ಳೋಣ. Minus zero point zero four six that divided by zero point zero four six minus, so that is divided by four point six. So minus of these two, zero point four six, so minus zero point zero four six, so subtract these two, you will get, uh, four, one and four point zero. Okay, and, uh, divide these two, zero point zero four six divided by four point six. Here, uh, uh, shift the point from this side and you will get, uh, zero point four six divided by zero point, sorry, four point four six forty-six, means point shifted to this side. So forty-six, forty-six gets cancelled, zero point zero one is the answer, right? Means by uh, subtracting you will get the value of this, and by dividing you will get the value of this one. Means I can't, it is not visible, so here it is visible. Yes, ಈ ತರ ಮೊದಲು ಇದನ್ನ ನಾವು ಮೈನಸ್ ಮಾಡಿದ್ದಕ್ಕೆ ವ್ಯಾಲ್ಯೂ ಬರ್ಕೊಳ್ತಾ ಇದ್ದೀನಿ, zero point four one four divided by ಇದು ಜೀರೋ ಪಾಯಿಂಟ್ ಜೀರೋ ಒನ್. ಇಲ್ಲಿ ನೋಡಿ, ಟೂ ಪಾಯಿಂಟ್ ಅನ್ನು ಶಿಫ್ಟ್ ಮಾಡಿದ್ರೆ ಇಲ್ಲಿ ಕೂಡ ಟೂ ಪಾಯಿಂಟ್ ಅನ್ನು ಶಿಫ್ಟ್ ಮಾಡಬೇಕಾಗತ್ತೆ. So forty one point four divided by one ಆಗುತ್ತೆ, ಅಂದ್ರೆ forty one point four by one, this is equal to forty one point four. Okay, so answer is forty one point four, that is in your option where? So option C is the correct answer, right? forty-one point four. Okay, go to the next one. It's the problem number nine.
Here it is, the cost of the one twenty-five shirts is R S eleven thousand two hundred fifty and the transportation charges are rupees three hundred seventy-five. For a twenty percent profit, uh, the selling price of each shirt should be, means we have to find the cost price of what single shirt and we have to add it for twenty percent and you will get the answer. ಅಂದ್ರೆ ಹನ್ನೊಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಾಸ್ಟ್ ಪ್ರೈಸ್ ಆಯಿತು. ಫಸ್ಟಿಗೆ ಅವರು ಕಾಸ್ಟ್ ಪ್ರೈಸ್ ಅನ್ನ ನೋಡೋದಾದ್ರೆ ಹನ್ನೊಂದು ಸಾವಿರದ ಇನ್ನೂರ ಐವತ್ತು. ಸೊ ಟ್ರಾನ್ಸ್ಪೋರ್ಟೇಷನ್ ಮುನ್ನೂರ ಎಪ್ಪತ್ತೈದನ್ನು ಸೇರಿಸಿದ್ರೆ ನಿಮಗೆ ಇದ್ರ ವ್ಯಾಲ್ಯೂ ಸಿಕ್ಕುತ್ತೆ eleven thousand six hundred and twenty five cost price ಆಯಿತು, ಸಿ ಪಿ. ಓಕೆನಾ? ಸೊ ಈಗ ನಾನೇನು ಮಾಡಬೇಕು, for one shirt, for each means one shirt cost ಎಷ್ಟಾಗುತ್ತೆ ಅಂದರೆ eleven thousand six hundred and twenty five divided by one twenty five ಅಲ್ವಾ ಅದಿರೋದು. So ಇದನ್ನು ನೀವು ಕ್ಯಾನ್ಸಲ್ ಮಾಡಿ ನಿಮಗೆ ಒಂದು ಶರ್ಟಿಗೆ ಎಷ್ಟು ಕಾಸ್ಟ್ ಆಗುತ್ತೆ ಅನ್ನೋದು ಸಿಕ್ಕತ್ತೆ. So that is what ninety three rupees ಆಗುತ್ತೆ. ಸೊ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದರೆ ನಿಮಗೆ ಬರುತ್ತೆ ಉತ್ತರ. So ninety three rupees the cost for one shirt. So we have to we need twenty percent profit in each shirt ಅಲ್ವಾ? ಒಂದು ಒಂದು ಶರ್ಟಿಗೆ ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ ಬೇಕು. ಸೊ ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ ಬೇಕಂತಂದರೆ ನೈಂಟಿ ತ್ರೀ ರುಪೀಸ್ಗೆ ಇಂಟು ಟ್ವೆಂಟಿ ಪರ್ಸೆಂಟ್ ಎಷ್ಟಾಗುತ್ತೆ ಡಿವೈಡ್ ಬೈ ಹಂಡ್ರೆಡ್. ಇದನ್ನು ನೀವು ಕ್ಯಾಲ್ಕುಲೇಷನ್ ಮಾಡಿದರೆ so two zero zero cancel ಮಾಡಿ two one ಝ two five ಝ, so five ಇಂದ ಅದನ್ನು ಮಲ್ಟಿಪ್ಲೈ ಮಾಡಿ ಅಥವಾ ಟೂ ಇಂದ ಮಲ್ಟಿಪ್ಲೈ ಮಾಡಿದರೆ ನಿಮಗೆ ಉತ್ತರ ಸಿಕ್ಕುತ್ತೆ. ಎಷ್ಟಾಗುತ್ತಪ್ಪ ಇದು ಅಂತ ಹೇಳಿದ್ರೆ ಏಯ್ಟೀನ್ ಸಿಕ್ಸ್. ಓಕೆ, ಇಲ್ಲಿ ಇವೆರಡನ್ನು ಮಲ್ಟಿಪ್ಲೈ ಮಾಡಿದರೆ ಒಂದು ಜೀರೋ ಇಲ್ಲಿ ಚುಕ್ಕೆ ಬರುತ್ತೆ. ಸೊ ಹದಿನೆಂಟು ರೂಪಾಯಿ ಅರವತ್ತು ಪೈಸಾ ಏನಾಗುತ್ತೆ ಟ್ವೆಂಟಿ ಪರ್ಸೆಂಟ್ ಪ್ರಾಫಿಟ್ಟು. ಸೊ ನಾವು ಎಷ್ಟಕ್ಕೆ ಮಾಡಬೇಕು ಅಂತಂದರೆ ಸೆಲ್ಲಿಂಗ್ ಪ್ರೈಸ್ ಬಂದು ತೊಂಬತ್ಮೂರು ರೂಪಾಯಿ, ಅದಕ್ಕೆ ಏಯ್ಟೀನ್ ಪಾಯಿಂಟ್ ಸಿಕ್ಸನ್ನು ಸೇರಿಸಿದರೆ ನಿಮಗೆ ಉತ್ತರ ಸಿಗುತ್ತೆ ನೂರ ಹನ್ನೊಂದು ಪಾಯಿಂಟ್ ಆರು. So this is what selling price S P for each shirt. Okay, so hundred and eleven point six ಇದು ಎಲ್ಲಿದೆ? ಆಪ್ಷನ್ ಎ ನಲ್ಲಿದೆ. So this is your correct answer. Okay, go to the next question, and this is the last question of this session. So four thousand four hundred forty-four square minus four thousand four hundred forty-three whole square. So the difference between these two squares ಏನಾಗುತ್ತೆ ಅಂತ ಕೇಳಿದ್ದಾರೆ. ಇದೊಂದು ಸ್ಕ್ವೇರ್ ಮಾಡಿ ಇದೊಂದು ಸ್ಕ್ವೇರ್ ಮಾಡಿ ಕಂಡುಹಿಡಿಯೋಷ್ಟೊತ್ತಿಗೆ ನಿಮ್ಮ ಟೈಮ್ ಹೋಗ್ಬಿಡುತ್ತೆ. ಅದಕ್ಕೆ ಯಾವ ರೀತಿ ಮಾಡಬೇಕಪ್ಪ ಅಂತ ಹೇಳಿದ್ರೆ ಭಾಳ ಸಿಂಪಲ್ ಆಗಿ, so we know the formula A square minus B square is equal to A plus B into A minus B, right? So A ಅಂದರೆ ಏನು? Four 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 plus B ಅಂದರೆ four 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 and three. So this is A plus B and this is A minus B.
Okay, minus b. Clear? Very simple. And if we add these two, four plus three, seven. So four plus four, eight, and another four, eight, another four, eight. Okay, into, so minus of this value is one. one into anything, the same answer we get. So this is the final answer. Here in this, in your option A is the correct answer.
ಸ್ನೇಹಿತರೆ, ಈ ಎಲ್ಲ ಹತ್ತು ಪ್ರಶ್ನೆಗಳು ಭಾಳ ಇಂಪಾರ್ಟೆಂಟ್ ಆಗಿದ್ದು ಅಂತ ನಿಮಗನ್ಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದೇ ಥರನೇ ನೀವು ಸಾಕಷ್ಟು ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ, ಆರ್ ಆರ್ ಬಿಗೆ ಆಗಿರ್ಬೋದು ಅಥವಾ ಇನ್ಯಾವುದೇ ಬ್ಯಾಂಕಿಂಗ್ ಎಕ್ಸಾಮ್ಗಾಗಿರ್ಬೋದು ನೀವು ಟ್ರೈ ಮಾಡ್ತಿರ್ಬೋದು, ಅಥವಾ ಜಿ ಪಿ ಎಸ್ ಟಿ ಆರ್ಗೆ ನೀವು ಟ್ರೈ ಮಾಡ್ತಿದ್ರು ಕೂಡ ಟಿ ಇ ಟಿ ಪೇಪರ್ ಒಂದು ಮತ್ತು ಪೇಪರ್ ಎರಡು ಎಲ್ಲ ಒಂದು ಪರೀಕ್ಷೆಗಳಿಗೂ ಕೂಡ ಸಾಕಷ್ಟು ಮಾರ್ಗದರ್ಶನವನ್ನು ಕೊಡ್ತವೆ ಅಂತ ಹೇಳ್ತಾ, ಸೊ ನಾನಾಗಲೇ ಹೇಳ್ದಂಗೆ ಪಿ ಡಿ ಎಫ್ ಬೇಕಾದರೆ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ P D F of YouTube classes ಈ ಒಂದು ವಿಡಿಯೋ ಪಿ ಡಿ ಎಫ್ಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye.